ನಿಮಗೆ ಬೇಕಾದಷ್ಟು ಅಧಿಕಾರವನ್ನು ನಿಮಗೆ ಕೊಟ್ಟು ಬಿಟ್ಟಿದ್ದಾರೆ. ಜನಾಂಗಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ನೀವು ಸಮಾಜದ ಪರವಾಗಿ ಒಂದು ಧ್ವನಿ ಎತ್ತಕ್ಕಾಗ್ತಾ ಇಲ್ಲಲ್ವಾ? ನಿಮ್ಮನ್ನು ಏನ್ ಅನ್ಬೇಕು? ನನಗೆ ಅದು ಹೇಳಕ್ ಆಗಲ್ಲ. ಭಾಸ್ಕರ್ ಪ್ರಸಾದ್ ಅವರೇ ಚೆನ್ನಾಗಿ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ನೀವು ಒಂದು ವೇಳೆ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡದೇ ಇದ್ರೆ ನಾವು ಯಾರು ಭಾಸ್ಕರ್ ಪ್ರಸಾದ್ ಅವರು ಹೇಳಿದಂತೆ ದುಡ್ಡು ಕೊಟ್ಟು ಕರೆಸಿ ಹೋರಾಟ ಮಾಡುವಂತ ಪ್ರಭೆ ಹೊರಟೋಯ್ತೀಗ. ಇದರಷ್ಟು ಬಿಸಿಯಾದಂತ ವಿಷಯ ಈ ರಾಜ್ಯದಲ್ಲಿ ಯಾವುದಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಇವತ್ತು ಇನ್ನು ಎಷ್ಟೇ ದಿವಸ ಆಗುತ್ತೆ, ಎಷ್ಟು ದಿವಸದಲ್ಲಿ ವರದಿ ಕೊಡ್ತಾರೆ ಹೇಳಿದ್ರು ನಮ್ಮವರೆಲ್ಲರು. ವರದಿ ಕೊಡೋದಕ್ಕೋಸ್ಕರ ಏಕೆ ಹೇಳಿ ಮತ್ತು ಇದನ್ನ ವರದಿ ತಗೊಳ್ಳಕ್ಕೆ ಒಂದು ವಾರ ಬೇಕು. ಒಂದು ವಾರದಲ್ಲೇ ಎಲ್ಲಿ ಏಕೆ ಇದ್ದಾರೆ, ಎಲ್ಲಿ ಹೇಳಿದ್ರೆ ಇಬ್ಬರು ಇದ್ದಾರೆ. ಮತ್ತೆ ಇನ್ನೊಂದು ಮಾತನ್ನು ಕೂಡ ನಮ್ಮ ಮಾಧ್ಯಮಗಳಲ್ಲಿ ಕೇಳಿದೆ, ಒಂದು ವೇಳೆ ಆರು ಲಕ್ಷನೋ ಎಂಟು ಲಕ್ಷನೋ ಏನಾದರೂ ಏಕೆ ಏಡಿಗಳು ಒಲೆಯರು ಮತ್ತು ಮಾದಿಗರಿಗೆ ಇದ್ದಿದ್ರೆ ಇದ್ರೆ ತರ ಫಿಫ್ಟಿ ಫಿಫ್ಟಿ ಮಾಡಿಬಿಡ್ರಿ, ಅವ್ರಿಗೆ ಐವತ್ತು ನಮಗೆ ಐವತ್ತು ಕೊಟ್ಟು ಬಿಡ್ರಿ, ಏನಾಗುತ್ತೆ? ಅವ್ರ ಐವತ್ತು ಜನ ಇದ್ದಾರೆ, ಇವ್ರ ಐವತ್ತು ಜನ ಸೇರ್ಸ್ರಿ, ಆರಾಗ ಅವ್ರು ಬರ್ಲಿ, ಐದರ ಐದುವರೆಗೆ ಇವ್ರು ಬರ್ಲಿ. ಇದಕ್ಕೂ ಮೊದಲು ನಾವು ಹತ್ತು ಹಲವಾರು ಮುಖಂಡರ ಜೊತೆಗೆ ಮಾತಾಡಿದ್ದೀವಿ. ಅಯ್ಯೋ ಕರ್ಮ, ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ತಂದ ಮೇಲೆ ಈ ರಾಜ್ಯದಲ್ಲಿ ಮಾದಿಗರು ಹೆಚ್ಚಿಗಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇವರು ಕೂಡ ನಾವು ಯಾರನ್ನ ದ್ವೇಷ ಮಾಡ್ತೀವಿ, ಯಾರು ನಮಗೆ ಒಳ ಮೀಸಲಾತಿ ಬಗ್ಗೆ ದ್ವೇಷ ಮಾಡ್ತಾ ಇದ್ದಾರೆ, ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ನೀವು ವಿಳಂಬ ಮಾಡಲೇಬಾರದು.
ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವಿನ್ನೂ ಹೊಸಬರಾಗಿದ್ದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವ ಗಂಟೆ ಚಿತ್ರದ ಮೇಲೆ ಕ್ಲಿಕ್ ಮಾಡಿ ಮತ್ತು ನಮ್ಮ ವಿಡಿಯೋಗಳ ಮೊದಲ ವೀಕ್ಷಕರು ನೀವಾಗಲು ಆಲ್ ನೋಟಿಫಿಕೇಶನ್ ಮೇಲೆ ಪ್ರೆಸ್ ಮಾಡೋದನ್ನ ಮರೆಯಬೇಡಿ.
ನಮಗೆ ಗೊತ್ತಿದೆ, ಇವತ್ತು ಮಹೇಶ್ ಅಣ್ಣ ಬಂದ್ರೆ ಇದು ಯಾರೋ ಒಬ್ರು ಮಾತಾಡ್ತಿದ್ರು ಮಕ್ಕಳು ಏನಂತ, ಏ ಇದೆಲ್ಲ ಬಿಜೆಪಿ ಸ್ಪಾನ್ಸರ್ ಅಂತ. ಏ ನಿಮಗೆ ತಲೆ ಇಲ್ಲ ಮುಂಡೆ ಮಕ್ಕಳೇ, ನಮಗೆ ಮಂದಕೃಷ್ಣ ಮಾದಿಗ ನಮಗೆ ದೇವರು. ಒಂದು ಮಾತು ಹೇಳ್ದ ಏನಂತ, ಏನ್ ಹೇಳಿದ ನಮ್ಮ ಮಂದಕೃಷ್ಣ ಮಾದಿಗ? ಇದೇ ಮಾತು ನಾನು ಕೇಳಿದ್ರು, ಏ ನೀವು ಬಿಜೆಪಿ ಹತ್ರ ಹೋತ್ರಿ, ಕಾಂಗ್ರೆಸ್ ಹತ್ರ ಹೋತ್ರಿ, ಜನತಾದಳ ಹತ್ರ ಹೋಗಿ, ತೆಲುಗು ದೇಶಂ ಹತ್ರ. ನೋಡಯ್ಯ, ನನ್ನ ಜನಾಂಗಕ್ಕೋಸ್ಕರ ಒಳ್ಳೇದಾಗುತ್ತೆ ಅನ್ನೋದಾಗಿದ್ರೆ ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ತೆಲುಗು ಆಗಿರ್ಬೋದು, ನನಗೆ ಬೇಕಾಗಿರುವಂಥದ್ದು ಸಾಮಾಜಿಕ ನ್ಯಾಯ. ಅದನ್ನು ಯಾವನು ಕೊಡ್ತಾನ ಅವನ ಹತ್ರ ಹೋಗಂಥದ್ದು ನನ್ನ ಧರ್ಮ ಅಂತ ಹೇಳಿದಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ಮಂದಕೃಷ್ಣ ಮಾದಿಗರಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅದಕ್ಕೋಸ್ಕರ ಯಾರು ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಾರೆ ಅವ್ರನ್ನ ಕೇಳಲೇಬೇಕಾಗತ್ತೆ. ಯಾರು ರಾಜ್ಯದಲ್ಲಿ ಇಂಥ ವಿಷಯಗಳನ್ನ ವಿಳಂಬ ಮಾಡ್ತಾರೆ ಅವರನ್ನ ಬೈಲೇಬೇಕಾಗತ್ತೆ. ನಿಮಗೊಂದು ಮಾತನ್ನು ಹೇಳ್ತೇನೆ, ಮನೆಯಲ್ಲಿ ಕುಟುಂಬದ ಒಬ್ಬ ತಂದೆ ಕುಡಿದು ಬಂದ್ರ ಇಸ್ಪಟ್ಟಾಡಿದ್ರೆ ಮಕ್ಕಳು ಏನ್ ಮಾಡ್ತಾರೆ? ತಂದೆಯನ್ನು ಕೂಡ ನೋಡ್ಲಾರ್ದ ಒದಿತೀವಿ ನಾವು, ಬೈತೀವಿ ನಾವು. ಅದರಂಗೆ ಈ ಸರ್ಕಾರ ಕೂಡ, ಈ ಸರ್ಕಾರ ನ್ಯಾಯ, ಸಾಮಾಜಿಕ ನ್ಯಾಯ ಕೊಡಲಾರಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನು ಬೈಬಹುದು, ನಮ್ಮ ಮಂತ್ರಿಗಳನ್ನು ಬೈಬಹುದು, ನಮ್ಮ ಮಾದೇವಪ್ಪವ್ರನ್ನ ಬೈಬಹುದು, ಅದರಲ್ಲಿ ಏನು ತಪ್ಪಿಲ್ಲ. ಅದಕ್ಕೋಸ್ಕರ ಕೊನೆಯದಾಗಿ ಮಾತಾಡಿ ಹೇಳ್ತಾ ಇದ್ದೇನೆ, ಇವತ್ತು ಈ ರಾಜ್ಯದಲ್ಲಿ ಮಾದಿಗರನ್ನ ಪುನಃ ಮತ್ತೊಮ್ಮೆ ಕೆಣಕುವಂತ ಕೆಲಸಕ್ಕೆ ಕೈ ಹಾಕಬೇಡಿ. ಇದೇ ಮಾತನ್ನ ನಾವು ಕೊನೆಯದಾರಿ ಪಾದಯಾತ್ರೆಯಲ್ಲಿ ಅಥವಾ ಇನ್ನಿತರ ಸಂದರ್ಭದಲ್ಲಿ ಹೇಳಿದ್ದೇವೆ. ನೀವು ಒಂದು ವೇಳೆ ಮಾದಿಗರನ್ನ ಏನಾದರೂ ಕೆಣಕಿದ್ದಾದ್ರೆ, ಮಾದಿಗರ ವಿರುದ್ಧ ನೀವೇನಾದರೂ ತೀರ್ಮಾನ ತೆಗೆದುಕೊಂಡಿದ್ದಾದ್ರೆ, ನಾವು ಮುಂದಿನ ಸಾರಿ ಯಾವ ಸಂದರ್ಭದಲ್ಲಿ ನಿಮಗೆ ಪಾಠ ಕಲಿಸಬೇಕು ಕಲಿಸ್ತೀವಿ ಎಂಬ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಮಾತನ್ನ ಹೇಳಿ ಲಾಸ್ಟ್ ಟೈಮ್ ನಾವು ಹತ್ತು ಹಲವಾರು ಸಾವಿರ ಅಧಿಕಾರವನ್ನ ಕಳ್ಕೊಳ್ಳುವಂತ ರೀತಿಯಲ್ಲಿ ಮಾಡಿರ್ತೀವಿ. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾತಾಡಲಾರೆ, ಹೆಚ್ಚಿಗೆ ಆಗಿರ್ಬೋದು. ಅದಕ್ಕೋಸ್ಕರ ನನ್ನ ಸೋದರ ಜಾತಿಗಳಿಗೆ ಅಥವಾ ಇನ್ನಿತರ ಸೋದರ ಮಂತ್ರಿಗಳಿಗೆ ನಾನು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ, ಇದು ಯಾರಪ್ಪನ ಸ್ವತ್ತಲ್ಲ, ಇದು ಹೊಲೆಯರ ಸ್ವತ್ತಲ್ಲ, ಮಾದಿಗರ ಸ್ವತ್ತಲ್ಲ, ಯಾವುದೋ ಮುಖ್ಯಮಂತ್ರಿಯ ಸ್ವತ್ತಲ್ಲ, ಯಾವುದೋ ದಲಿತ ಸಂಘಟನೆಗಳ ಕುತಂತ್ರ ತನಕ್ಕೆ ಈಡಾಗುವಂತ ಇದು ಅಲ್ಲವೇ ಅಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳ ಪದ ಪರಮಾಧಿಕಾರ ಅವ್ರಿಗಿರೋದ್ರಿಂದ ಇವತ್ತು ಏನು ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ತೀರ್ಮಾನ ಆಗಿದೆ, ಅದರಂತೆ ನೀವಾಗಿ ಈ ಮಾದಿಗ ಸಮಾಜಕ್ಕೆ ದಾರಿ ದೀಪ ಆಗುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಬೇಕೆಂಬ ಮಾತನ್ನು ಹೇಳ್ತಾ, ಇವತ್ತೇನು ಪಾದಯಾತ್ರೆಯಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೆ ನಮ್ಮ ಕುಟುಂಬಗಳ ಎಲ್ಲರ ನಮಸ್ಕಾರಗಳು ನಿಮ್ಮ ಪಾದಕ್ಕೆ ಸ್ಮರಣೆ ಮಾಡಿ ಇಲ್ಲಿ ತೋರಿಸುವ ಅಭೂತಪೂರ್ವವಾದಂತಹ ಬೆಂಬಲ ಕೊಟ್ಟಿದ್ರೆ ಮಾದಿಗ ಸಮಾಜ ಮತ್ತು ಇನ್ನಿತರ ಸಮಾಜವು ನಿಮ್ಮೆಲ್ಲರ ಪಾದಗಳಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಕರ್ನಾಟಕ.
ಈ ಕೂಡಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವ ಗಂಟೆ ಚಿತ್ರದ ಮೇಲೆ ಪ್ರೆಸ್ ಮಾಡಿ.